ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ Shivaraja Belagundi ಮಾತಾಡೋದು. ಎಲ್ಲಿ ಬಂದೇವಪ್ಪ ಅಂದ್ರೆ ಹಾವೇರಿ ಜಿಲ್ಲಾ ರಟ್ಟಹಳ್ಳಿ ತಾಲೂಕಿನ ಹಳ್ಳೂರು ಗ್ರಾಮದಲ್ಲಿ ರಂಗನಾಥ್ ದೇವಸ್ಥಾನ ಅಂತ ಬಂದೇವ್ರಿ ನಾವು. ಗುಡ್ಡದ ಮ್ಯಾಲೆ ಐತಿ. ಈಗ ನಾವು ಹೊಂಟಿರೋದು ದಾರಿ ಅದೇ ದೇವಸ್ಥಾನಕ್ಕೆ ಹೋಗೈತಿ. ಏನಪ್ಪ ಅಂದ್ರೆ ಇಲ್ಲಿ ಹೆಂಗೈತಿ ನೋಡ್ಕೊಂಡ್ ಬರೋಣ್ರಿ. ಮ್ಯಾಗ ಗುಡ್ಡದಾಗ ರಂಗನಾಥ್ ದೇವಸ್ಥಾನ ಎಲ್ಲ ಕಡೆಗೆ ಪ್ರಸಿದ್ಧ ಆಗೈತ್ರಿ. ಇಲ್ಲಿ ನಮ್ಮ ಅಂತೂ ನಮಗೆ ಇಲ್ಲೇ ಹತ್ತಿರ ಇದ್ರೂ ಹೋಗೋದಾಗಿಲ್ಲ ರೀ. ಅದಕ್ಕಾಗಿ ಆ ಕಾರಣಕ್ಕೆ ನಾವು ಹೊಂಟೇವ್ರಿ, ನೋಡಿ ಬರೋಣ ಅಂತ ಹೊಂಟೇವ್ರಿ. ಹೆಂಗೆಂಗೆ ಐತೆ ನಿಮಗೆ ನೋಡಿ ತಿಳಿಸ್ತೇನೆ ರೀ ನಿಮ್ಗೆ. ಇಲ್ಲಿ ವಿಡಿಯೋದಾಗ ಏನೈತೆ ಅಂದ್ರೆ ಎಲ್ಲ ಪ್ರತಿಯೊಂದೂ ಅಲ್ಲಿ ನನಗೆ ಸಾಧ್ಯವಾದಷ್ಟು ತೋರಿಸ್ತೇನೆ ರೀ ನಿಮ್ಗೆ. ಹೆಂಗೈತೆ ನೋಡೋಣ ಬರ್ರಿ. ಈಗ ನೋಡ್ರಿ ದಾರಿ ಆ ನಮ್ನಿ ಐತಿ ಇದು. ಆಚೆ ಗೀಚೆ ಕಟೌಟ್ ಕಟ್ಟ್ಯಾರು, ಒಳ್ಳೆ ಮಸ್ತ್ ಐತಿ. ಏನಾರ ಹೆಚ್ಚು ಕಡಿಮೆ ಆಗ ಕಲ್ಲಿಂದ ಒಡ್ಡು ಕಟ್ಟಲಾಗಿದ್ರೆ ಒಂದು ಸಮಸ್ಯೆ ಇಳಿಜಾರು ಭಾಳ ಐತ್ರಿ ಇದು. ಹೋಗೋ ಹೊತ್ನ್ಯಾಗ ಟೆಂಬ್ ಹತ್ತೈತಿ, ಬರೋ ಹೊತ್ನ್ಯಾಗ ಇಳಿಜಾರು ಐತಿ. ಒಂದು ಸಮಸ್ಯೆ ಏನಾಕೈತಪ್ಪ ಅಂದ್ರೆ ಸ್ವಲ್ಪ ಮಿಸ್ ಆದ್ರೆ ತಳ ಹೋಗಿಬಿಟ್ರೆ ಗಾಡಿನೂ ಸಿಗಲ್ಲ, ನಾವು ಸಿಗಲ್ಲ, ಹಂಗೈತ್ರಿ. ಈಗ ನೋಡ್ರಿ ಎಲ್ಲೆಲ್ಲಿಂದನೂ ಎಷ್ಟೋ ಹೈಟ್ ಕಾಣಕತ್ತೈತಿ ಇದು. ನೋಡ್ರಿ ಅಲ್ಲಿ ಅತ್ಲಾಗೆಲ್ಲ ಗದ್ದೆ ಕಾಣಕತ್ತವು. ಇಲ್ಲಿ ನೋಡ್ರಿ ಕರ್ವಿಂಗ್ ರೀ ಇದು, ಯಾವ ನಮ್ನಿ ಕರ್ವಿಂಗ್ ಐತಿ ನೋಡ್ರಿ ಇದು. ಬರ್ತಿ ಕರ್ವಿಂಗ್ ಅಂದ್ರೆ ಬರ್ತಿ ಕರ್ವಿಂಗ್. ಏನೋ ನಾಗಪ್ಪ ದಾರಿ ತೋರಿಸಿದ್ದ ಅಂತ ಅಂದ್ರಿ, ನಮಗಂತೂ ಗೊತ್ತಿಲ್ಲ, ಹಿಂಗೆ ಹಿರಿಯರು ಹೇಳಿದ್ ಕೇಳಿದ್ದೆ. ನಾಗಪ್ಪ ದಾರಿ ತೋರ್ಸ್ಯಾನಂದ್ರೆ ಮತ್ತು ಮೆಚ್ಚಬೇಕ್ರಿ ನಾಗಪ್ಪ. ಅವ ಅದೃಷ್ಟ, ನಾವು ಅದೃಷ್ಟವಂತ. ಅದನ್ನ ನೋಡ್ಬೇಕಂದ್ರೆ ನಾವು ಅದೃಷ್ಟವಂತ್ರಿ. ಎಲ್ಲೆಲ್ಲಿಂದನೋ ಜನ ಬರ್ತಾರು. ನಾಳೆ ಹುಣ್ಣಿಮೆ ಅಂತ ಭಾಳ ಜನ ಬರ್ತಾರಂತ. ನಾವು ಇವತ್ತು ಮತ್ತು ನಾಳೆ ಜನದಾಗ ಆಗಲ್ಲ ಅಂತ ಏನೋ ಅಚಾನಕ ಇವತ್ತು ನಾವು ಹೋಗಿದ್ದು. ಹಾಗಾಗಿ ನಾವು ಇವತ್ತು ವಿಡಿಯೋ ಮಾಡಿ ನಿಮ್ಗೆ ಹಾಕೇವ್ರಿ. ನೋಡಿರಿ, ಮುಂದೆ ತೋರಿಸ್ತೇನೆ ರೀ. ಇನ್ನೂ ಗುಡಿಯಾಗ ಹೋಗಿ ಏನೇನು ಅಲ್ಲಿ ಮಾ ಹೆಂಗೈತಿ ಅನ್ನೋದು ತೋರಿಸ್ತೇನೆ ರೀ. ಸಾಧ್ಯವಾದಷ್ಟು ತೋರಿಸ್ತೀನಿ, ಎಲ್ಲ ತೋರಿಸ್ತೀನಿ ಅಂತ ಹೇಳೋಕ್ಕಾಗೋದಿಲ್ಲ. ಇಲ್ಲಿ ಹೆಂಗೆ ಐತೋ ಏನೋ, ವಿಡಿಯೋ ಮಾಡೋ ಬಿಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ ರೀ. ಒಟ್ಟು ಆದಷ್ಟು ನಿಮ್ಗೆ ತೋರಿಸ್ತೇನೆ ರೀ ನಾನು. ನೋಡೋಣ ಬರ್ರಿ ಎಲ್ಲರೂ.
ಹಾಯ್ ಹಲೋ, ನಾನು ಬಂದೆ ನೋಡ್ರಿ ಗುಡಿಯಾಗ. ನೋಡಪ್ಪ ರಂಗಪ್ಪ.
ಏ ಕನಿಷ್ಕಾ, ಹಲೋ.
ನೋಡಪ್ಪ ರಂಗಪ್ಪನ ಗುಡಿ ಹಿಂಗೈತಿ ಒಳಗೆ. ಗುಡಿ ಎಲ್ಲ ಒಳಗೆ ಹಿಂಗೈತಿ.
ಬಾ ಪ್ರಾ ಕನಿಷ್ಕಾ.
ವಿಡಿಯೋ ಮಾಡಕ್ಕೆ ಬೈತಾರೋ ಏನೋ ಗೊತ್ತಿಲ್ಲ, ಒಟ್ಟು ಮಾಡೋದೇನಪ್ಪ. ನೋಡ್ರಿ ಇಲ್ಲಿ ಲಕ್ಷ್ಮೀ ದೇವರು ಒಳಗೈತಿ. ಲಕ್ಷ್ಮೀ ದೇವರು ಏನೇನು ಕಾಳು ಕಡಿ ಅದಾವ.
ಏ ಕನು.
ಚಲೋ ಆಗೈತಿ ನೋಡಪ್ಪ. ಇಲ್ಲಿ ಬಂದಾಗ ಮಳಿ ಚಾಲು ಆಗೈತಿ. ಇದು ಪಾದಗಟ್ಟಿ ಇದು. ಬರೋಬ್ಬರಿ ಗೋಡೌನ್ ಜನ ಬರಾಕ ಮಾಡಾಕ ಮಸ್ತ್ ಕಟ್ಟ್ಯಾರಪ್ಪ. ಬಾಬು ಭಾರಿ ಜೋರ್ ಐತಿ. ಗಿರೀಶಿ ಆಟ ಆಡಕತ್ತಿಪ್ಪ. ತೇರು ಬರೋಬ್ಬರಿ ಮಾಡ್ಯಾರ. ತೇರಂತ್ರ ಹೋಗಾಕ ಅಲ್ಲಿ ದೂರ ಐತಿ, ಹಂಗಾಗಿ ತೇರು ಭಾರಿ ಜೋರು ಮಾಡ್ಯಾರ ನೋಡಪ್ಪ. ಇಲ್ಲೆಲ್ಲ ಮಸ್ತ್ ಮಾಡ್ಯಾರ. ಎಷ್ಟು ಜನರ ಬರಲಿ ಬಿಡು. ಮತ್ತು ನೋಡ್ರಿ, ಇಲ್ಲಿ ರಂಗಪ್ಪನ ಗುಡಿ ಐತಿ. ರಂಗಪ್ಪನ ಗುಡಿ ಪಕ್ಕಕ್ಕೆ ಇನ್ನೂ ಏನು ಗುಡಿ ಕಟ್ಟಾಕ ಕಲ್ಲು ಪಿಲ್ಲು ಹಾಕಾಕತ್ತಾರ ದೇವರಿಗೆಲ್ಲ. ನೋಡ್ರಿ ಇಲ್ಲಿ ಇಂಥ ಗುಡ್ಡ, ಗುಡ್ಡದಾಗ ತೆಂಗಿನ ಗಿಡ ಹೆಂಗೆ ಬಂದಾವ ನೋಡ್ರಿ ಇವು ತೆಂಗಿನ ಗಿಡ. ಗುಡ್ಡ ಅಂತೂ ಅನಾಹುತ ಗುಡ್ಡ ಐತಿ ಎತ್ತರ. ಆದರೂ ಆ ನಾವು ಈ ನಮೂನಿ ಬಂದಾವ್ರಿ ಗಾಡಿ ತೆಂಗಿನ ಗಿಡ ಎಲ್ಲ. ನೋಡ್ರಿ ಇಲ್ಲಿ ಯಾವ ನಮೂನಿ ತಳಗ ಇಳಿಜಾರಿ ಐತಿ, ಮುಂದೆ ಅಲ್ಲಿ ಹೊಳಿ ಕಾಣೈತಿ, ಗದ್ದೆಗಳೆಲ್ಲ ಬರೋಬ್ಬರಿ ಇಳಿಜಾರಿ ಐತಿ. ರಂಗಪ್ಪ ಸ್ವಾಮಿ ಎಲ್ಲಿ ಬಂದು ಆರಾಮ್ ಗುಡ್ಡದ ಮ್ಯಾಗ ಕುತ್ಕೊಂಡ್ಬಿಟ್ಟ ನೋಡಿ, ಎಲ್ಲ ಕಾಣ್ಲಿ ಅಂತ ಹೇಳಿ. ದಾರಿ ಮಾತ್ರ ಚಲೋ ಮಾಡಿದಾರೆ ಏನ್ರ ಆಗಲಿ. ದಾರಿ ಸರಿ ಇಲ್ಲ ಅಂದ್ರೆ ಬರೋದಂತೂ ಆಗೋದಿಲ್ಲ. ಹ್ಞೂ ನೋಡು ಮ್ಯಾಗ ಹೋಗು. ಏನಪ್ಪ ಅದ? ಏ ಅಲ್ಲಿಗೆ ನೋಡು, ಬಲ ಎತ್ತು. ಹ್ಞೂ ನಮಸ್ಕಾರ ರೀ, ಎಲ್ಲ ತೋರಿಸೇನಿ. ಮುಂದೆ ಯೂಟ್ಯೂಬ್ ಚಾನಲಿಗೆ ಹಾಕ್ತೇನೆ ರೀ, ನೋಡುವಂತ್ರಿ ಎಲ್ಲ.
ಆಂಜನೇಯ ಗುಡಿ.
ತಳಗಿದ ಆಂಜನೇಯನ ಗುಡಿ, ಮುಂದೆ ಮ್ಯಾಗ ರಂಗನಾಥನ ದೇವಸ್ಥಾನ ಹತ್ರ ಹೋಗಿ ಬಂದೇನಿ ರೀ ಈಗ ಆಲ್ರೆಡಿ. ಈಗ ಆಂಜನೇಯ ದೇವಸ್ಥಾನ ಹತ್ರ ಬಂದನಿ. ನೋಡೋಣ್ರಿ ಹೆಂಗೆ ಹೆಂಗೈತಿ ಎಲ್ಲ ಯೂಟ್ಯೂಬಿಗೆ ಹಾಕ್ತೇನೆ ರೀ, ನೋಡುವಂತ್ರಿ ಎಲ್ಲ ಪೂರ ಇಡೀವೆಲ್ಲ.
ಇದು ಕಡೆ.
ನೋಡು ಇಲ್ಲಿ ಮೊಸಳಿದು. ನಾ ಇದೇನು ಸೊಕೇಶನ್ ಮಾಡಿದಾರಪ್ಪ ಅನ್ನೋದನ್ನ ಮೊಸಳಿದ ಈ ನಮ್ನಿ ಟೈಪ್ ಮಾಡ್ಯಾರು. ಇದು ಆಂಜನೇಯ ದೇವಸ್ಥಾನ. ಈಗ ನೋಡೋಣ ಹೆಂಗೆ ಹೆಂಗೆ ಮೊಸಳಿ ನೋಡಪ್ಪ ಇಲ್ಲಿ ಆಂಜನೇಯ ಸ್ವಾಮಿ ಬರೋಬ್ಬರಿ ಜಾಗದಾಗ ಕುತ್ಕೊಂಡು. ನೋಡ್ರಿ ಇವತ್ತ ಇದೇ ಹಳ್ಳೂರು ಗ್ರಾಮದಲ್ಲಿ ಸಂತೆ ನಡೆದೈತಿ. ಹಂಗೆ ಸ್ವಲ್ಪ ತೋರಿಸ್ತೇನೆ ಬರ್ರಿ, ನೋಡೋಣ್ರಿ ಸಂತೆ ಯಾವ ಥರ ಐತಿ. ಹ್ಞೂ.